ನಮ್ದ.
ಅಂದ್ರೆ ಕಿಡ್ನಿ ಫೇಲ್ಯೂರ್ ಆಗಿದೆ.
ಅದೇ ಸರ್, ಸ್ವಾಮಿಗಳು ಡಯಾಲಿಸಿಸ್ ಇದೆ,
ಡಯಾಲಿಸಿಸ್ ಪೇಷಂಟು ದಿನಕ್ಕೆ 3 ಸರಿ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ
ಇದು ಮಾತೇ ಆಡಲ್ಲ, 8 ದಿವಸ ಆಯ್ತು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
ಹ್ಞೂ
ಡಯಾಲಿಸಿಸ್ ಆರಾಮ ಬರ್ತೈತೆ, ಮತ್ತೆ ಇದು ಶುಗರು ಆರಾಮ ಐತಿ,
ಹ್ಞೂ
ಎಲ್ಲ ಚೆನ್ನಾಗಿದೆ.
ಮತ್ತೆ BPನೂ ಕರೆಕ್ಟ್ ಆಗೈತೆ, ಎಲ್ಲ ನಾರ್ಮಲ್ ಐತೆ,
8 ದಿನದಿಂದ ಮಾತಾಡ್ತಿರ್ಲಿಲ್ಲ.
ಹ್ಞೂ
ಮಾತಾಡ್ತಿಲ್ಲ.
ನಿನ್ನೆ ಮೊನ್ನೆ ನಮ್ಮ ತಂಗಿ ಹೇಳೋದಾದ್ಮೇಲೆ ಹೊರಟ್ವಿ ನಾವು.
ಹ್ಞೂ
ಹೊರಟು ಮನ್ಸಲ್ಲಿ ಅನ್ಕೊಂಡು ಶುಕ್ರವಾರ ಹೋಗ ಬಿಡೋಣ ಅಂತ ಹೋಗೋಣ ಅನ್ನೋ ಅಷ್ಟರಲ್ಲಿ ಅವಾಗ ರಾತ್ರಿ ಸ್ವಲ್ಪ ಗಂಜಿ ಅದು ಇದು ಕುಡಿದು ಒಂದು ಸ್ವಲ್ಪ ರೆಡಿ.
ಹ್ಞೂ ಇಲ್ಲಪ್ಪ, ದೇವ್ರು ಒಳ್ಳೇದು ಮಾಡಲಿ. ಇಲ್ಲಿ ದೇವ್ರು ನಾವಲ್ಲ, ಇನ್ನೊಂದ್ಸಲ ನಾವು ಹೇಳ್ಕೊಡ್ತೀವಿ ಮಾಡಿ. ಯಾಕಂದರೆ ಇದು ನೋಡಿದ್ರೆ ನಮಗೆ ಹೊಟ್ಟೆ. ನಾವು ದೇವರಾಗಿದ್ದರೆ ಹಿಂಗೆ ಹಂಗೆ ಹುಷಾರು ಮಾಡ್ಬೋದಿತ್ತಾನ ಅಲ್ವಾ? ಇಲ್ಲಪ್ಪ, ಇಲ್ಲಿ ಬಿಡಿ ಬಿಡಿ. ಇಲ್ಲಮ್ಮ, ಕೊಳ್ಳಿಯಮ್ಮ, ನೀವು ಮನೆರಮ್ಮ, ನೀವು ಕೊಳ್ಳಿಯಮ್ಮ, ತಾಯಿ ಕೊಳ್ಳಿಯಮ್ಮ.
ನಮ್ಮ ಮನೆಯವರು, ನಮ್ಮ ಮಗ, ನಮ್ಮ ಮಗಳು,
ತಳ್ಳಿ ತಳ್ಳಿ ಅಮ್ಮ ಕುಡಿಸಿ ಬಾ. ನಿಮ್ಮ ಮಗನ ತಾಯಿ ಅಮ್ಮ ಪಾಪ ಇಲ್ಲ,
ಮಗ, ಅಪ್ಪ,
ಅಪ್ಪ.
ಒಳ್ಳೆ ಮಗ ಬಿಡ್ರಿ ಬಾರಪ್ಪ.
ಅವಳಿ ಜವಳಿ.
ಬಾ ಮಗನಲ್ಲಿ ಕೊಡು, ಅಮ್ಮ ಕೊಡು. ಲೈ ಚೊಂಬು ಕೊಡ್ತಾರಲ್ಲ ನಿಮಗೆ, ಆಸ್ತಿ ಕೇಳ್ತಾನಲ್ಲ ಕುಡ್ಸ್ ಮಗನೇ.
ಕೈ
ಆಯ್ತಾ? ಬಂದ್ರ ಕೊಡಂದ ಕಟ್ಕಂದ ಒಂದಂದ್ರ
ಬೆಳಿಗ್ಗೆ ಒಂದು ಕಟ್ಟಿದ್ದು ನಾನೇ ಕಟ್ಟಿದ್ದೆ, ಇಲ್ಲೇ ಕೊಟ್ಟು ತಗೊಂಡಿದ್ದು.
ಯಾರು ಕೊಟ್ಟಿದ್ದು? ದುಡ್ಡು ಕೊಡ್ತಾ ಅಂದ್ರ ನೀವು ದುಡ್ಡು ಕೊಡ್ತಾ ಬಾರಿತ್ತು ಫ್ರೀ ಯಂತ್ರ ಆಯ್ತಾ? ಫ್ರೀ ಯಂತ್ರ ಮಗನೇ ಕಟ್ಟೋರಿಗೆ ಅವ್ರಿಗೆ ಮೊಸರನ್ನ ಬೆಲ್ಲ ಬಾಳೆಹಣ್ಣು ವಾರಕ್ಕೆ ಒಂದು ದಿವಸ ಮೊಸರು.